ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಯಾಲಕ್ಕಿ ಬಾಳೆ ಹಾಗೂ ಜಿ ನೈನ್ ಬಾಳೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಪ್ಪ, ಶ್ರಾವಣ ಹತ್ರಕ್ಕೆ ಬಂದಿದೆ, ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ ಎಲ್ಲ ರೈತರು, ಎಲ್ಲ ಬಾಳೆಯನ್ನು ಕಡಿಸ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ಯಾವ ಬೆಲೆ ಇದೆ, ಬೆಲೆ ಏರಿಕೆ ಆಗಿದೆಯೋ ಇಳಿದಿದೆಯೋ ಅನ್ನೋದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ನೋಡಿ, ಯಾಲಕ್ಕಿ ಬಾಳೆ ಇವತ್ತು ತುಂಬ ಕ್ವಾಲಿಟಿ ಇರ್ತಕ್ಕಂಥದ್ದು, ಹೈ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಇರ್ತಕ್ಕಂಥದ್ದು ಎಪ್ಪತ್ತರಿಂದ ಎಪ್ಪತ್ತೈದು ರೂಪಾಯಿವರೆಗೂ ನಡೀತಾ ಇದೆ. ಸೆಕೆಂಡ್ ಕ್ವಾಲಿಟಿ ಇರ್ತಕ್ಕಂಥದ್ದು ಅರವತ್ತರಿಂದ ಅರವತ್ತೈದರವರೆಗೂ ನಡೀತದೆ. ಮೂರನೇ ಕ್ವಾಲಿಟಿ ಇರ್ತಕ್ಕಂಥ ಬಾಳೆ ಅಂದರೆ ನಾಲ್ಕು ಕೆ ಜಿ ಐದು ಕೆ ಜಿ ಇರ್ತಕ್ಕಂಥ ಬಾಳೆ ಇವತ್ತು ನಲವತ್ತೈದರಿಂದ ಐವತ್ತೈದು ರೂಪಾಯಿವರೆಗೂ ನಡೀತಾ ಇದೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಕಟಾವು ಮಾಡಿಸ್ಬೇಕಾದ್ರೆ ಜವಾಬ್ದಾರಿಯಿಂದ ಮಾಡಿಸಿ ದುಡ್ಡು ಮಾಡೋ ಸಮಯ. ಅದೇ ಜಿ ನೈನ್ ಬಾಳೆ ಕೂಡ ಹದಿನೇಳು ರೂಪಾಯಿಂದ ಇಪ್ಪತ್ತೊಂದು ರೂಪಾಯಿವರೆಗೂ ನಡೀತಾ ಇದೆ. ರೈತರಾದವರು ಯಾವ ರೀತಿ ನಮ್ಮ ತೋಟವನ್ನು ಆರೈಕೆ ಮಾಡಿ ಅದ್ಭುತವಾದ ಬಾಳೆ ಬೆಳಿಬೇಕಪ್ಪ ಅಂದರೆ, ಕೊಳ್ತಕ್ಕಂಥವ್ರು ನಮ್ಮ ಹೊಲಕ್ಕೆ ಹುಡುಕೊಂಬರ್ಬೇಕು. ಆಗ ಮಾತ್ರ ಹೆಚ್ಚು ಹೆಚ್ಚು ಲಾಭವನ್ನು ಮಾಡ್ಬೋದು. ಯಾವುದೇ ಬೆಳೆಯಲ್ಲಿ ಆದರೂ ಕೂಡ ಒಂದು ರೂಪಾಯಿ ಹೆಚ್ಚಾಗೇ ಸಿಗುತ್ತೆ. ಆಗ ನಾವೇ ಹುಡುಕೊಂಡು ಹೋಗಿ ಕರ್ಕೊಂಬಂದು ಕಟಾವು ಮಾಡಿಸೋ ಪರಿಸ್ಥಿತಿಯನ್ನು ತಂದಾಗ ನಮಗೆ ಲಾಭ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಆರೈಕೆ ಕಡೆ ಸ್ವಲ್ಪ ಶ್ರಮವಹಿಸಿ ಶ್ರದ್ಧೆ ವಹಿಸಿ ಕೆಲಸವನ್ನು ಮಾಡಿ ಉತ್ತಮವಾದ ಬಾಳೆಯನ್ನು ಬೆಳೀರಿ. ಮುಂದೆ ಬೆಳೆದರು ಈಗ ಬೆಳೀತಾ ಇದ್ದರು ಕೂಡ. ಅದೇ ರೀತಿ ಗಾಳಿ ಬೀಳ್ತಾ ಇದೆ, ಬಾಳೆ ಬೀಳ್ತಾ ಇದ್ದಾವೆ. ಕೆಲವೊಮ್ಮೆ ಕೆಲವೊಂದಕ್ಕೆ ಗೂಟ ಕೊಟ್ಟರೆ ತುಂಬ ಉತ್ತಮ. ಯಾಕೆಂದರೆ ವರ್ಷದಿಂದ ಬೆಳೆಸಿರ್ತೀರ, ಅದು ಬಿದ್ದೋದರೆ ನಿಮಗೆ ಲಾಸ್ ಆಗುತ್ತೆ. ಹಾಗಾಗಿ ಗೂಟಗಳನ್ನು ಕೊಡಿ. ಈಗ ಕಟಾವು ಮಾಡೋ ಸಮಯ ಆಗಿರೋದ್ರಿಂದ ನಿಮ್ಮ ತೋಟವನ್ನು ಸ್ವಲ್ಪ ಶುಚಿಯಾಗಿ ಇಟ್ಕೋಬೇಕು. ಯಾವುದೇ ರೀತಿಯ ಕಳೆ ಇಲ್ದಂಗೆ ನೀಟಾಗಿ ತೋಟನ ನೀಟಾಗಿ ಇಟ್ಕೊಂಡಾಗ ಓಡಾಡೋದಕ್ಕೂ ಇನ್ನೊಂದಕ್ಕೂ ಕಟಾವು ಮಾಡೋದಕ್ಕೆಲ್ಲ ಅನುಕೂಲ ಆಗಿದ್ದಾಗ ತೋಟನ ಬೇಗ ಹಿಡಿತಾರೆ. ಅದು ಕೂಡ ಒಂದು ಕಾರಣ ಆಗಿರುತ್ತೆ. ಇಷ್ಟೆಲ್ಲ ನೀಟಾಗಿ ನೀವು ಆರೈಕೆಯನ್ನು ಮಾಡಿ ಅಚ್ಚುಕಟ್ಟಾದ ಬಾಳೆಯನ್ನು ಬೆಳೆದಿದ್ದೇ ಆದಲ್ಲಿ ಮುನ್ ಈ ಸಮಯದಲ್ಲಿ ಕೂಡ ಹೆಚ್ಚು ಹೆಚ್ಚು ಲಾಭವನ್ನು ಮಾಡುವುದು. ನೋಡಿ, ಈ ರೀತಿ ಬಾಳೆ ಈ ರೀತಿ ಇದೆ ಅಂತ ರೇಟ್ ತಿಳಿಸಿದ್ದೀನಿ. ಅದಲ್ಲದೆ ನೆಕ್ಸ್ಟ್ ಏನಪ್ಪ ಅಂದರೆ, ಪ್ರತಿಯೊಬ್ಬ ರೈತನೂ ಕೂಡ ಕಂದು ಬಿಡ್ತೀರ ಇವಾಗ ಕಂಪಲ್ಸರಿ ಬಿಡ್ತಕ್ಕಂಥ ಕಂದು ಆರೈಕೆ ಅಗತ್ಯ, ಅತ್ಯಗತ್ಯ ಇರುತ್ತೆ. ಹಾಗಾಗಿ ನೀರಾಗಲಿ ಗೊಬ್ಬರ ಆಗಲಿ ಮತ್ತೊಂದು ಏನೇ ಆಗಲಿ ಚೆನ್ನಾಗಿ ಆರೈಕೆ ಮಾಡಿದರೆ ಮಾತ್ರ ನಿಮಗೆ ಮುಂದಿನ ದಿನಗಳಲ್ಲಿ ಅದು ಕೂಡ ಒಳ್ಳೆ ಬಾಳೆಗೊನೆಯನ್ನು ಬಿಡ್ತದೆ. ಎಷ್ಟೋ ರೈತರು ಏನು ಮಾಡ್ತಾರೆ, ಎರಡನೇ ಬಾಳೆನ ನೆಗ್ಲೆಕ್ಟ್ ಮಾಡ್ತಾರೆ. ಖಂಡಿತವಾಗಿಯೂ ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಿದರೆ ಎರಡನೇ ಬಾಳೆಯಲ್ಲೂ ಕೂಡ, ಅಂದರೆ ಬಿಟ್ಟು ಬಿಟ್ಟಿರ್ತಕ್ಕಂಥ ಕಂದಲ್ಲೂ ಕೂಡ ನಾವು ಇದೇ ರೀತಿಯ ಬಂಡವಾಳವನ್ನು ಲಾಭವನ್ನು ಮಾಡುವುದು. ಆರೈಕೆ ತುಂಬ ಮುಖ್ಯ ಆಗಿರುತ್ತೆ. ಪ್ರತಿಯೊಬ್ಬ ರೈತ ಕೂಡ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿ ಸರಿಯಾದ ರೀತಿಯಲ್ಲಿ ಕಟಾವು ಮಾಡಿಸಿ, ಗೊನೆ ಹೆಚ್ಚು ಹೆಚ್ಚು ಬೀಟೆ ಬರೋವರೆಗೂ ಬಿಟ್ಕೋಬೇಡಿ. ಒಂದೋ ಎರಡೋ ಬೀಟೆ ಬಂದಿದ್ದಾವೆ ಅಂದರೆ ಖಂಡಿತವಾಗಿಯೂ ಅದನ್ನು ಕಟಾವು ಮಾಡಿಸಿ ಒಳ್ಳೆ ಲಾಭ ಮಾಡಿ. ಶ್ರಾವಣ ಆಗಿರೋದ್ರಿಂದ ಅಧಿಕ ಲಾಭ ಮಾಡುವುದು. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.